ಕೆರಗೋಡು ಹನುಮಧ್ವಜ ಬಳಿಕ Bhagwadhwaja ವಿವಾದ. ಕೆಆರ್ಪೇಟೆಯಲ್ಲಿ ರಾತ್ರೋರಾತ್ರಿ Bhagwadhwaja ತೆರವು. kr pete ಪಟ್ಟಣದ ಟಿಬಿ ವೃತ್ತದಲ್ಲಿದ್ದ Bhagwadhwaja ಧ್ವಜದ ಜೊತೆ ಮಹನೀಯರ ಫ್ಲೆಕ್ಸ್ ತೆರವು ಮಾಡಲಾಗಿದೆ. ಪುರಸಭೆ ಅಧಿಕಾರಿಗಳಿಂದ Bhagwadhwaja ತೆರವು. ಅಧಿಕಾರಿಗಳ ವಿರುದ್ಧ ಹಿಂದೂ ಕಾರ್ಯಕರ್ತರ ಆಕ್ರೋಶ. ಹಲವು ವರ್ಷಗಳಿಂದ ಟಿಬಿ ವೃತ್ತದಲ್ಲಿ Bhagwadhwaja ಹಾರ್ತಾ ಇತ್ತು. ಕೆಲ ದಿನಗಳ ಹಿಂದೆ ಧ್ವಜ ತೆರವುಗೊಳಿಸಿದ್ದ ಪುರಸಭೆ ನಿನ್ನೆ ಮತ್ತೆ Bhagwadhwaja ಹಾರಿಸಿದ್ದ ಹಿಂದೂ ಕಾರ್ಯಕರ್ತರು ರಾತ್ರೋರಾತ್ರಿ ಪುರಸಭೆ ಅಧಿಕಾರಿಗಳಿಂದ ಧ್ವಜ ತೆರವು. Bhagwadhwajada ಜೊತೆ ಧ್ವಜ ಕಂಬವನ್ನೇ ತೆರವುಗೊಳಿಸಿದೆ ಪುರಸಭೆ.
ಅಲ್ಲ ಸರ್, ಸರ್ಕಲಲ್ಲಿ
ಧ್ವಜ ಇದ್ದ ಸ್ಥಳ ನೀವು ನೋಡ್ತಾ ಇದ್ದೀರಾ.
ಟಿಬಿ ಸರ್ಕಲ್ನಲ್ಲಿ ಏನ್ Bhagwadhwaja ಸಮೇತವಾಗಿ ಎಲ್ಲ ಜನಾಂಗದ ಮಹನೀಯರ ಫೋಟೋ ಸಮೇತ ಇದ್ದಂಥ ಭಗವಧ್ವಜವನ್ನ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಫೋಟೋ ಇತ್ತು,
ಈಗ ಆ ಧ್ವಜ ಜೊತೆಗೆ ಧ್ವಜ ಸ್ತಂಭನೇ ಕಿತ್ತಾಕಿರೋ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಟಿಬಿ ಸರ್ಕಲ್ ನಲ್ಲಿದ್ದ ಧ್ವಜ ಸ್ತಂಭ ಅದು, ಜೊತೆಗೆ ಮಹನೀಯರ
ಜಗಜ್ಯೋತಿ ಬಸವಣ್ಣವ್ರ ಫೋಟೋ ಇತ್ತು,
ಭಾವಚಿತ್ರಗಳು ಇತ್ತು, ಬಸವಣ್ಣನ ಚಿತ್ರ ಇತ್ತು, ಕೆಂಪೇಗೌಡರ ಚಿತ್ರ ಇತ್ತು.
ವಚನಕಾರರ ಫೋಟೋ ಇತ್ತು, ಕೆಂಪೇಗೌಡರ ಫೋಟೋ ಇತ್ತು, ಸಂಗೊಳ್ಳಿ ರಾಯಣ್ಣವ್ರ ಫೋಟೋ ಇತ್ತು.
ಅದು ಕಂಪ್ಲೀಟ್ ಆಗಿ ತೆರವು ಮಾಡಿದ್ದಾರೆ.
ಇವರು ಎಲ್ಲ ಜನಾಂಗದ ಮಹನೀಯರ ಫೋಟೋ ಇದ್ದಂಥ ಒಂದು ಭವ್ಯವಾದ ಒಂದು ಒಂದು ಭಾವಚಿತ್ರದ ಒಂದು ಸ್ಟ್ರಕ್ಚರ್ನ ಇವರು ಹಾಳು ಮಾಡಿ ತಗೊಂಡೋಗಿ ಕೆಳಗಡೆ.
Bhagwadhwajada ಜೊತೆಗೆ ಮಹನೀಯರ ಫ್ಲೆಕ್ಸ್ ಗಳನ್ನ ಕೂಡ ಕಿತ್ತಾಕಿದ್ದಾರೆ.
ಹಲವಾರು ದಶಕಗಳಿಂದ ಪ್ರವಾಸಿ ಮಂದಿರ ಸರ್ಕಲಲ್ಲಿ ಆರ್ತಿದಂತಹ ಮಹಾನ್ ಭಗವದ್ಧ್ವಜವನ್ನು ಅಧಿಕಾರಿಗಳು ಏಕಾಏಕಿ ತೆಗೆದಿದ್ರು. ಈ ರಾಜ್ಯ ಸರ್ಕಾರ ಹಿಂದೂ ವಿರುದ್ಧ ನಡೆಯದೇ ಒಂದು ಕೆಲಸ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಇತ್ತೀಚೆಗಷ್ಟೇ ಕೆರಗೋಟಲ್ಲಿ ನಡೆದಂತಹ Bhagwadhwajana ತೆರವು ಮಾಡಿ ರಾಷ್ಟ್ರಧ್ವಜ ಹಾಕಿದ್ರು. ಈಗ ನಮ್ಮ ಅನಾದಿ ಕಾಲದಿಂದ ಆರ್ತಿದಂತಹ Bhagwadhwaja ತೆರವು ಖಂಡನೀಯವಾಗಿತ್ತು. ಈಗ ಮತ್ತೆ ಮಹನೀಯರ ಫೋಟೋ ಅಂಬೇಡ್ಕರ್, ಬುದ್ಧ, ಬಸವಣ್ಣ, ಮದಕರಿ ನಾಯಕ ಇವರೆಲ್ಲದನ್ನು ಸಹ ಹಾಕಿ ಇವರು ಒಂದು ಪ್ರತಿಮೆ ಮಾಡಿ ಗೌರವಯುತವಾಗಿ ಸ್ಥಾಪನೆ ಮಾಡಲಾಗಿತ್ತು. ಗೌರವಯುತವಾಗಿ ಸ್ಥಾಪನೆ ಮಾಡಿದಂತಹ ಈ ಮಹಾನ್ ವ್ಯಕ್ತಿಗಳ ಫೋಟೋ ಸಹಿತ ಇರ್ತಕ್ಕಂಥ ಕಳಶ ಸಹಿತ Bhagwadhwaja ಸ್ತಂಭವನ್ನು ಕಸದ ಟ್ರ್ಯಾಕ್ಟರ್ನಲ್ಲಿ ತೊಗೊಂಡೋಗಿದ್ದು ಅತ್ಯಂತ ಖಂಡನೀಯ. ನಾನು ಇದನ್ನು ತೀವ್ರವಾಗಿ ಖಂಡಿಸ್ತೀನಿ. ಯಾರು ತೆರವು ಮಾಡಿದ ಅಧಿಕಾರಿಗಳು ತಕ್ಷಣ ಆ ಸ್ಥಳಕ್ಕೆ, ಆ ಪೀಠಕ್ಕೆ ಗೌರವಯುತವಾಗಿ ಕೂರಿಸಿ ಪೂಜೆ ಸಲ್ಲಿಸಿ ಅವರಿಗೆ ಗೌರವ ಸಲ್ಲಿಸಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ. ಹಲವಾರು ದಶಕಗಳಿಂದ ಪ್ರವಾಸಿ ಮಂದಿರ ಸರ್ಕಲಲ್ಲಿ ಆರ್ತಿದಂತಹ ಮಹಾನ್ Bhagwadhwajavವನ್ನು
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ನಂದನ್. ನಂದನ್, ಏನಿದು ಅಂದ್ರೆ Bhagwadhwaja, ಹನುಮಧ್ವಜ ಈ ಗಲಾಟೆ ಹಿಂಗೆ ಮುಂದುವರಿಯುತ್ತೆ ಏನ್ ಕತೆ? Bhagwadhwajana ಇಳಿಸಿದ್ಯಾಕೆ? ಈಗ ಆ ಮಹನೀಯರ ಫ್ಲೆಕ್ಸ್ಗಳನ್ನ ಸಮೇತ ಕಿತ್ತಾಕಿರೋದ್ ಯಾಕೆ? ಏನ್ ಮೇನ್ ರೀಸನ್ ಏನಿದಕ್ಕೆ?
ಭವನ, ಕೆಲ ದಿನಗಳ ಹಿಂದೆ ಅಷ್ಟೇ ಮಂಡ್ಯದ ಕೆರಗೋಡಿನಲ್ಲಿ ಹನುಮ ಧ್ವಜ ವಿವಾದ ತಾರಕಕ್ಕೇರಿತ್ತು. ಅಲ್ಲಿ ಆದಂತಹ ಹನುಮ ಧ್ವಜವನ್ನ ಕೆಳಗಿಳಿಸೋದಕ್ಕೆ ಸ್ಥಳೀಯರ ಆಕ್ರೋಶ ಕೂಡ ವ್ಯಕ್ತವಾಗಿತ್ತು. ಇವತ್ತು kr ಪೇಟೆಯಲ್ಲೂ ಕೂಡ ಅಂತದ್ದೇ ಒಂದು ಪ್ರಕರಣ ನಡೆದಿರ್ತಕ್ಕಂಥದ್ದು. ಹತ್ತಾರು ವರ್ಷಗಳಿಂದ kr pete ಪಟ್ಟಣದ ಟಿಬಿ ಸರ್ಕಲ್ ಬಳಿ Bhagwadhwajavನ್ನ ಹಾರಾಟ ಮಾಡಲಾಗ್ತಾ ಇತ್ತು. ಆದ್ರೆ ಕೆಲ ದಿನಗಳ ಹಿಂದೆ ಅಷ್ಟೇ ಪುರಸಭೆಯ ಅಧಿಕಾರಿಗಳು Bhagwadhwajavನ್ನ ಏಕಾಏಕಿ ಇಳಿಸಿದ್ರು. ಆ ನಂತರದಲ್ಲಿ ಮತ್ತೆ ಹಿಂದೂ ಕಾರ್ಯಕರ್ತಗಳ ಆಕ್ರೋಶ ವ್ಯಕ್ತ ಆಗಿತ್ತು. ಮತ್ತೆ ಅದೇ ಜಾಗದಲ್ಲಿ Bhagwadhwajavನ್ನ ಆರಿಸೋದ್ರ ಜೊತೆಗೆ ಒಂದಷ್ಟು ಮಹನೀಯರ ಫ್ಲೆಕ್ಸ್ ಗಳನ್ನು ಕೂಡ ಅಳವಡಿಸಿ ಗೌರವವನ್ನ ಸಲ್ಲಿಸಲಾಗಿತ್ತು.
ಕೆಂಪೇಗೌಡರು, ಡಾಕ್ಟರ್ BR Ambedkar, Sangolli Rayanna, Basavanna, Vishwakarma ಹೀಗೆ ಎಲ್ಲರ ಫ್ಲೆಕ್ಸ್ಗಳನ್ನ ಹಾಕಿ ಕಳಸದ ರೀತಿಯಲ್ಲಿ ಅದನ್ನ ಇಟ್ಟು ಆ ಪೂಜೆಯನ್ನು ಕೂಡ ಮಾಡಲಾಗಿತ್ತು. ಇದೀಗ ಮತ್ತೆ ಏಕಾಏಕಿ ಆ ಧ್ವಜಸ್ತಂಭ ಜೊತೆಗೆ ಮಹನೀಯರ ಫ್ಲೆಕ್ಸ್ ಗಳನ್ನು ಕೂಡ ರಾತ್ರೋರಾತ್ರಿ ಪುರಸಭಾ ಅಧಿಕಾರಿಗಳು ತೆರವನ್ನ ಮಾಡಿರ್ತಕ್ಕಂಥದ್ದು ಇದೀಗ ಮತ್ತೆ ಹಿಂದೂ ಕಾರ್ಯಕರ್ತಗಳ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ನೀತಿಯನ್ನ ಅನುಸರಿಸ್ತಾ ಇದೆ. ಭಗವದ್ಧ್ವಜವನ್ನ ತೆರವು ಮಾಡೋದ್ರ ಜೊತೆಗೆ ಮಹನೀಯರ ಫ್ಲೆಕ್ಸ್ ಗಳನ್ನ ಕೂಡ ಕಿತ್ತಾಕಿ ಅಗೌರವವನ್ನ ತೋರುವಂತಹ ಕೆಲಸವನ್ನ ಮಾಡ್ತಾ ಇದೆ ಅನ್ನುವಂತಹ ಆರೋಪ.
ಅಲ್ಲ, ಈಗ ಏನ್ ರೀಸನ್ ಕೊಡ್ತಿದ್ದಾರೆ ಅಧಿಕಾರಿಗಳು? ಏನ್ ರೀಸನ್ ಕೊಡ್ತಿದ್ದಾರೆ? ಇಷ್ಟು ವರ್ಷಗಳಿಂದ ಅಲ್ಲೊಂದು Bhagwadhwaja ಇತ್ತು, ಏನ್ ಪ್ರಾಬ್ಲಮ್ ಅಂತೆ, ಏನಾಗಿತ್ತಂತೆ ಪ್ರಾಬ್ಲಮು?
ಭಾವನಾ, ಹಿಂದೆ ಕೆರಗೋಡು ನಡೆದಂತಹ ಘಟನೆಯಲ್ಲೂ ಕೂಡ ಒಂದು ರೀಸನ್ ಅನ್ನ ಅಧಿಕಾರಿಗಳು ಕೊಟ್ಟಿದ್ರು. ಅಂದ್ರೆ ಧರ್ಮ ಸಂಕೇತವಾದಂತಹ ಯಾವುದೇ ರೀತಿಯ ವಸ್ತುಗಳಾಗ್ಲಿ ಬಾವುಟಗಳಾಗ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಇಡಬಾರ್ದು, ಅಂದ್ರೆ ಧ್ವಜಸ್ತಂಭಗಳು ಇಡಬಾರ್ದು ಅನ್ನುವಂತಹ ಏನ್ ಒಂದು ಡೆಫಿನೇಷನ್ ಅನ್ನ ಕೊಡ್ತಾ ಇದ್ರು. ಅದೇ ರೀತಿಯ ಕಾರಣಗಳನ್ನ ಕೊಟ್ಟು ಇವತ್ತು kr ಪೇಟೆಯ ಟಿವಿ ಸರ್ಕಲ್ ಇದ್ದಂತಹ Bhagwadhwajaವನ್ನು ಕೂಡ ತೆರವು ಮಾಡಿರ್ತಕ್ಕಂಥದ್ದು. ಆದ್ರೆ ಅಧಿಕಾರಿಗಳು ಏನೇ ಸಮಜಾಯಿಷಿಯನ್ನ ಕೊಟ್ಟರು ಕೂಡ ಇಷ್ಟು ವರ್ಷಗಳ ಕಾಲ ಹಾರಾಡ್ತದಂತಹ Bhagwadhwajaವನ್ನ ತೆರವು ಮಾಡಿದ್ದು ಹಿಂದೂ ವಿರೋಧಿ ನೀತಿಯನ್ನೇ ಅನ್ನುವಂಥದ್ದು ಹಿಂದೂ ಕಾರ್ಯಕರ್ತರ ಆಕ್ರೋಶ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಯಾರ್ಯಾರೇ ತಂಟೆ ತಕ್ಕರಿರ್ಲಿಲ್ಲ, ಅದರ ಪಾಡಿಗೆ ಧ್ವಜ ಹಾರಾಟ ಮಾಡ್ತಾ ಇತ್ತು, ಯಾರಿಗೂ ಕೂಡ ತೊಂದರೆಯನ್ನು ಕೂಡ ಕೊಟ್ಟಿರ್ಲಿಲ್ಲ. ಆದ್ರೆ ಈಗ ಏಕಾಏಕಿ ತೆರವುಗೊಳಿಸಿದ್ದು ಸಹಜವಾಗಿ ಹಿಂದೂ ಕಾರ್ಯಕರ್ತರನ್ನ ಕೆರಳಿಸಿರ್ತಕ್ಕಂಥದ್ದು. ಅಲ್ಲಿ ಪ್ರತಿಭಟನೆಯನ್ನು ಕೂಡ ಬೆಳಿಗ್ಗೆ ಹಿಂದೂ ಕಾರ್ಯಕರ್ತರು ನಡೆಸಿದ್ದಾರೆ. ಅಂದ್ರೆ ಫ್ಲೆಕ್ಸ್ ಅಂದ್ರೆ ಧ್ವಜವನ್ನ ತೆರವು ಮಾಡೋದ್ರ ಜೊತೆಗೆ ಮಹನೀಯರ ಫ್ಲೆಕ್ಸ್ ಗಳನ್ನು ಕೂಡ ತೆರವು ಮಾಡಲಾಗಿದೆ. ಅದನ್ನ ವಾಪಸ್ ಅದೇ ಜಾಗದಲ್ಲಿ ಇಟ್ಟು ಮತ್ತೆ ಗೌರವವನ್ನ ಸಲ್ಲಿಸಬೇಕು ಅನ್ನುವಂಥದ್ದು ಈಗ ಹಿಂದೂ ಕಾರ್ಯಕರ್ತರ ಒತ್ತಾಯ ಕೂಡ ಆಗಿರ್ತಕ್ಕಂಥದ್ದು. ಭವನ.
ಧನ್ಯವಾದ ನಂದನ್ ನಿಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.